ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಟಾಪ್ ತ್ರೀ ಕ್ರಿಕೆಟ್ ಅಪ್ಡೇಟ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಕ್ರಿಕೆಟ್ ಅಪ್ಡೇಟ್ಗಳು ಬರ್ತೀವಿ. ಏನಪ್ಪ ಅಂತ ಹೇಳಿದ್ರೆ Virat Kohli related big update, ಅದು ಕೂಡ ಇಂಟರ್ನ್ಯಾಷನಲ್ ಫಾರ್ಮೆಟ್ನ ಬಗ್ಗೆ ಒಂದೆರಡು ಅಪ್ಡೇಟ್ ಬಂದಿದೆ. ಅದು ಏನಪ್ಪ ಅಪ್ಡೇಟ್ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದವ್ರು ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಟಾಪ್ ತ್ರೀ ಅಪ್ಡೇಟ್ಗಳಲ್ಲಿ ಮೊದಲೇದಾಗಿ ಹೇಳೋದಾದರೆ yes Delhi Capitals I P L related ಮೊದಲ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ ಡೆಲ್ಲಿ ಕ್ಯಾಪಿಟಲ್ಸ್ ರಿಲೇಟೆಡ್ ಒಂದು ಕ್ಯಾಪ್ಟನ್ ಯಾರಾಗ್ಬೋದು ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿ E S P N cricket information ಪ್ರಕಾರ ಯಾವ ರೀತಿ ಕ್ಯಾಪ್ಟನ್ ಆಯ್ಕೆ ಆಗ್ಬೋದು ಈ ಟೀಮಲ್ಲಿ ಟಾಪ್ ತ್ರೀ ಕ್ಯಾಪ್ಟನ್ಸ್ಗಳಿದ್ದಾವೆ. ಮೊದಲೇದಾಗಿ ಹೇಳ್ತಾ ಇರಬೇಕು ಅಂತ ಹೇಳಿದ್ರೆ ಎಸ್ ಎಕ್ಸ್ಪೀರಿಯನ್ಸ್ ಕಡೆ ಹೋದರೆ ಸೀನಿಯರ್ ಆಗಿ, ಅದೇ ರೀತಿ ಓವರ್ಸೀಸ್ ಕಡೆ ಹೋದ್ರು ಕೂಡ ಮೊದಲು ಆಪ್ಷನ್ ಆಗಿ ಬರ್ತಾರೆ ಎಸ್ ಫ್ಯಾಫ್ ಡುಪ್ಲೆಸಿ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ. ಹೌದು, ಫ್ಯಾಫ್ ಡುಪ್ಲೆಸಿ ಅವರು ನನ್ನ ಪ್ರಕಾರ ಆರ್ ಸಿ ಬಿಯಲ್ಲಿ ಕ್ಯಾಪ್ಟನ್ಸಿ ಮಾಡ್ತಿರ್ಬೇಕಾದ್ರೂ ಕೂಡ ಒಳ್ಳೇದಾಗಿ ಕ್ಯಾಪ್ಟನ್ಸಿನ ನಿಭಾಯಿಸಿದ್ರು ಫ್ಯಾಫ್ ಡುಪ್ಲೆಸಿ ಅವರು. ಒಂಥರ ಸೀನಿಯರ್ ಸಿಟಿ ಸಿಟಿಸನ್ ಅಲ್ಲಿ ನೋಡ್ತಾ ಇದ್ದೆ ಫ್ಯಾಫ್ ಡುಪ್ಲೆಸಿ ಅವ್ರಿಗೆ ಸೂಕ್ತ ಅಂತ ಅನ್ನಿಸ್ತಾರೆ ಕ್ಯಾಪ್ಟನ್ಸಿ ಕೊಡೋದು. ಆದ್ರೆ ಮೇನ್ ಆಗಿ ನಮ್ಮ ಇಂಡಿಯಾದ ಪ್ರೀಮಿಯರ್ ಲೀಗ್ ಆಗಿರೋದ್ರಿಂದ I P L brand value ಸಿಕ್ಕಾಪಟ್ಟೆ, ನಮ್ಮ ಇಂಡಿಯಾ ಕ್ಯಾಪ್ಟನ್ ಆದ ಸಿಕ್ಕಾಪಟ್ಟೆ ಹೈ ಲೆವೆಲ್ಗೆ ಇರುತ್ತೆ ಕ್ಯಾಪ್ಟನ್ಸಿಲಿ. ಅದಕ್ಕಾಗಿ ಇಲ್ಲಿ ನನ್ನ ಪ್ರಕಾರ ಇಂಡಿಯಾ ಕ್ಯಾಪ್ಟನ್ಸಿಗೆ ಸ್ವಲ್ಪ ಮಣೆ ಹಾಕೋದು ಹೆಚ್ಚು ಅಂತ ಅನ್ನಿಸ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್. ಆದ್ರಿಂದ ಫ್ಯಾಫ್ ಡುಪ್ಲೆಸಿ ಅವ್ರಿಗೆ ನನ್ನ ಪ್ರಕಾರ ಸಿಗೋ ಸಿಗೋ ಡೌಟು ನಮ್ಮ ಇಂಡಿಯಾದ ಕ್ಯಾಪ್ಟನ್ಸ್ಗಳು ಇರೋದ್ರಿಂದ ಎಷ್ಟು ಯಂಗ್ಸ್ ಯಂಗ್ಸ್ಟರ್ಸ್ಗಳು ಇರ್ ಇದ್ದಾವೆ. ಅದಕ್ಕಾಗಿ ಮೇನ್ ಆಗಿ ಸೆಕೆಂಡ್ ಪ್ಲೇಯರ್ ಆಗಿ ಬರ್ತಾರೆ ಎಸ್ ನನ್ನ ಪ್ರಕಾರ ಹೆಚ್ಚಿನ ಚಾನ್ಸ್ ಇವ್ರಿಗೆ ಕೆ ಎಲ್ ರಾಹುಲ್ ಅವ್ರಿಗೆ ಹೆಚ್ಚಿನ ಚಾನ್ಸ್ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್ ಆಗ್ಲಿಕ್ಕೆ. ಹೌದು, ಹದಿನಾಲ್ಕು ಕೋಟಿಗೇನು ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೆ ಎಲ್ ರಾಹುಲ್ ಅವ್ರನ್ನ ತಗೊಂಡಿದ್ರು. ಅದಕ್ಕಾಗಿ ಇಲ್ಲಿ ಕೆ ಎಲ್ ರಾಹುಲ್ ಅವ್ರಿಗೆ ಹೆಚ್ಚಾಗಿ ಪ್ರಾಬಬಲ್ ಆಗಿ ಇವ್ರಿಗೆ ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ ಮಣೆ ಹಾಕತ್ತೆ ಕ್ಯಾಪ್ಟನ್ಸಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಸಾಲಿಡ್ ಕ್ಯಾಪ್ಟನ್ಸಿ ಏನು ನನ್ನ ಪ್ರಕಾರ ಒಂದು ಹಾ ಎರಡ್ ಸಾವಿರದ ಹದಿನೆಂಟು ಹದಿನೇಳರಿಂದ ಏನು ಪಂಜಾಬ್ ಕಿಂಗ್ಸ್ ಅಲ್ಲಿ ಇವರು ಅರವಾದ್ರು ಆಸ್ ಅ ಪ್ಲೇಯರ್ ಆಗಿ, ಅಲ್ಲಿಂದ ಕ್ಯಾಪ್ಟನ್ಶಿಪ್ನು ಕೂಡ ಇವ್ರು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ಇಲ್ಲಿ ತನಕ ಕೂಡ ಕ್ಯಾಪ್ಟನ್ಸಿಲಿ I P L ಎಲ್ಲ ಮ್ಯಾಚಸ್ಗಳನ್ನ ಕೆ ಎಲ್ ರಾಹುಲ್ ಅವರು ಆಟ ಆಡಿದ್ದಾರೆ. ಇವ್ರ ಅಂಡರಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಆಟ ಆಡಿದ್ದಾರೆ ಬಿಟ್ರೆ ಇವ್ರು ಯಾವುದೇ ರೀತಿಯ ಬೇರೆ ಕ್ಯಾಪ್ಟನ್ಸಿಲಿ ಇವ್ರು ಆಟ ಆಡ್ಲಿಲ್ಲ. ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅವ್ರಿಗೆ ಆಬ್ವಿಯಸ್ಲಿ ಸ್ವಲ್ಪ ಚಾನ್ಸ್ ಇದೆ. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲೇ ಈ ಬಾರಿ ಆಲ್ರೌಂಡರ್ ಆಗಿ ಪರ್ಚೇಸ್ ಅಂತ ಮೊದಲೇನೂ ಕೂಡ ಇವರು ಇದೇ ಟೀಮಲ್ಲಿ ಇದ್ದಾರೆ. ಒಂಥರ ಚಾನ್ಸಸ್ ಆಗಿ ಹೊರಗಡೆಯಿಂದ ಇಂಡಿಯಾದ ವೈಸ್ ಕ್ಯಾಪ್ಟನ್ ಆಗಿರುವಂತ ಅಕ್ಷರ್ ಪಟೇಲ್ ಅವ್ರಿಗೂ ಕೂಡ ಆಬ್ವಿಯಸ್ಲಿ ಚಾನ್ಸಸ್ ಇದೆ. ಕೆ ಎಲ್ ರಾಹುಲ್ ಅಥವಾ ಅಕ್ಷರ್ ಪಟೇಲ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು ಅಂತ ಅನ್ನಿಸ್ತಾನೆ. ಮೇನ್ ಆಗಿ ಜೆನ್ಯೂನ್ ಬ್ಯಾಟರ್ ಆಗಿ ನೋಡ್ಬೇಕು ಅಂತ ಹೇಳಿದ್ರೆ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಹೋಗತ್ತೆ ಕ್ಯಾಪ್ಟನ್ಸಿ ಬಗ್ಗೆ ಅಂತ ಅನ್ನಿಸ್ತಾ ಇದೆ. ಅಕ್ಷರ್ ಪಟೇಲ್ ಅವ್ರಿಗೂ ಕೂಡ ಕ ಅಂದ್ರೆ ನೋಡದೇ ಇರೋ ಥರ ಅಲ್ಲ, ಇಂಡಿಯಾದ ಟಿ ಟ್ವೆಂಟಿ ಟೀಮ್ನ ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ಇವ್ರಿಗೂ ಹೊರಗಡೆಯಿಂದ ಚಾನ್ಸಸ್ ಅಂತೂ ಪಕ್ಕಾ ಇದೆ. ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅಥವಾ ಅಕ್ಷರ್ ಪಟೇಲ್ ಈ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್. ನನ್ನ ನನ್ನ ಪ್ರಕಾರ ಈ ಚಾಂಪಿಯನ್ ಟ್ರೋಫಿಯ ಒಳಗೆ ಈ ರಣಜಿ ಟ್ರೋಫಿಯ ಸ್ಕೋರ್ಸ್ಗಳನ್ನ ನೋಡ್ಕೊಂಡು ಅದೇ ರೀತಿಯಾಗಿ ಈ ಓ ಡಿ I series ನನ್ನ ಪ್ರಕಾರ ಇಂಗ್ಲೆಂಡ್ ಓ ಡಿ I series ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿಯ ಪರ್ಫಾರ್ಮೆನ್ಸ್ ವೈಸ್ ನೋಡಿಕೊಂಡು ಡೆಲ್ಲಿ ಕ್ಯಾಪಿಟಲ್ಸ್ ಇಲ್ಲಿ ಕ್ಯಾಪ್ಟನ್ಶಿಪ್ನ ಆಯ್ಕೆ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, S Virat Kohli related just ಇನ್ನೊಂದು ಅಪ್ಡೇಟ್ ಬರ್ತಿದೆ. ಏನಪ್ಪಾ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ಇವಾಗ ಇಂಟರ್ನ್ಯಾಷನಲ್ ಫಾರ್ಮೆಟ್ ಇಂದ ಸ್ವಲ್ಪ ಬ್ರೇಕ್ ಡೌನ್ ಆಗಿದ್ದಾರೆ, ಸ್ವಲ್ಪ ಕಡಿವಾಣ ಹಾಕಿದ್ದಾರೆ ಇಂಟರ್ನ್ಯಾಷನಲ್ ಫಾರ್ಮೆಟ್ಗೆ. ಸಿಕ್ಕಾಪಟ್ಟೆ ವರ್ಷಗಳಿಂದ ಆಟ ಆಡ್ತಿರೋದ್ರಿಂದ ನನ್ನ ಪ್ರಕಾರ ಇವಾಗ ರಣಜಿ ಟ್ರೋಫಿನ ಆಟ ಆಡಬೇಕು, ಡೆಲ್ಲಿ ಟೀಮ್ನ ಲೀಡ್ ಮಾಡಬೇಕು, ಅಂದ್ರೆ ಡೆಲ್ಲಿ ಟೀಮ್ನಲ್ಲಿ ಆಸ್ ಅ ಪ್ಲೇಯರ್ ಆಗಿ ಆಟ ಆಡಬೇಕು ಅಂತ ವಿರಾಟ್ ಕೊಹ್ಲಿ ಅವರು ಏನೋ ಇಚ್ಛೆ ಮಾಡ್ಕೊಂಡಿದ್ದಾರಂತೆ. ಅದಕ್ಕಾಗಿ ಇವಾಗ ಇಂಟರ್ನ್ಯಾಷನಲ್ ಫಾರ್ಮೆಟ್ ಇಂದ ಅಂದ್ರೆ ನೆಕ್ಸ್ಟ್ ಬರುವಂಥದ್ದು ಏನಿದ್ರು ಇಂಗ್ಲೆಂಡ್ ಜೊತೆ ಓ ಡಿ I series ಅಲ್ಲಿ ಸೆಲೆಕ್ಟ್ ಆದ್ರೆ, ಅದೇ ರೀತಿಯಾಗಿ I C C champion trophy ಇದು ನೆಕ್ಸ್ಟ್ ಬರೋದ್ರಿಂದ ಅಲ್ಲಿ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಟೈಮ್ ಇದೆ. ಅದಕ್ಕಾಗಿ ಇಲ್ಲಿ ಒಂಥರ ಕ್ರಿಕೆಟ್ ಅಲ್ಲಿ ಇನ್ಕ್ಲೂಡ್ ಆಗಿರ್ಬೇಕು ಅಂತ ಹೇಳಿ ವಿರಾಟ್ ಕೊಹ್ಲಿ ಅವರು ಇವಾಗ ಡೆಲ್ಲಿ ಟೀಮ್ ನಲ್ಲಿ ರಣಜಿ ಟ್ರೋಫಿನ ಆಟ ಆಡ್ಬೇಕು ಅಂತ ಇವಾಗ ಏನೋ ಪ್ಲಾನ್ ಮಾಡಿದಾರಂತೆ. ಇದು ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ನನ್ನ ಪ್ರಕಾರ ಇದು ಹದಿಮೂರನೇ ವರ್ಷ ಆದ್ಮೇಲೆ ವಿರಾಟ್ ಕೊಹ್ಲಿ ಅವರು ಇವಾಗ ರಣಜಿ ಟ್ರೋಫಿನ ಆಟ ಆಡ್ತಿದ್ದಾರೆ. ಸಿಕ್ಕಾಪಟ್ಟೆ ವರ್ಷಗಳ ಬಳಿಕ ರಣಜಿ ಟ್ರೋಫಿಲಿ ಕಂಬ್ಯಾಕ್ ಮಾಡ್ತಿರೋದ್ರಿಂದ ಸಿಕ್ಕಾಪಟ್ಟೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿ ವಿರಾಟ್ ಕೊಹ್ಲಿ ಅವರು ಇವಾಗ ರಣಜಿ ಟ್ರೋಫಿನ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಮೂರನೇ ಅಪ್ಡೇಟ್ ಸಾರಿ ಮೂರನೇ ಅಪ್ಡೇಟ್ಗೆ ಹೋಗೋದಾದ್ರೆ ಜಸ್ಟ್ ಇನ್ನೊಂದು ಬುಮ್ರಾ, ಜಸ್ಪ್ರೀತ್ ಬುಮ್ರಾ ನಮ್ಮ ಇಂಡಿಯಾದ ಟೆಸ್ಟ್ ಕ್ಯಾಪ್ಟನ್ಸಿ ಅಂದ್ರೆ ವೈಸ್ ಕ್ಯಾಪ್ಟನ್ ಆಗಿರುವಂತ ಬುಮ್ರಾ ರಿಲೇಟೆಡ್ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಇವರಿಗೆ ಇವಾಗ ಮೊದಲೇದಾಗಿ ಟಿ ಟ್ವೆಂಟಿ ಆಫ್ the ಅಂದ್ರೆ ಸ್ಕ್ವಾಡ್ ಅಲ್ಲಿ ಕೂಡ ಇವರಿದ್ರು ಬೌಲರ್ ಆಗಿ, ಮೇನ್ ಬೌಲರ್ ಆಗಿ. ಅದೇ ರೀತಿಯಾಗಿ ಇವಾಗ test cricket cricketer of the year ಆಗಿ ಇವಾಗ ಜಸ್ಪ್ರೀತ್ ಬುಮ್ರಾ ಅವರನ್ನ ಡಿಕ್ಲೇರ್ ಮಾಡಿದೆ I C C ಅಂತಾನೆ ಹೇಳ್ಬೋದಾಗಿದೆ. ಹೌದು, ಜಸ್ಪ್ರೀತ್ ಬುಮ್ರಾ ಅವರು ಇವಾಗ I C C cricketer of the year twenty twenty four test format ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಎಪ್ಪತ್ತೊಂದು ವಿಕೆಟ್ಸ್ಗಳು ನೂರ ನಲವತ್ತೆರಡರ ಎವರೇಜ್ ಅಲ್ಲೇನೋ ಜಸ್ಪ್ರೀತ್ ಬುಮ್ರಾ ಅವರಂತೂ ಸ್ಟನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ ಟೆಸ್ಟ್ ಫಾರ್ಮೆಟ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಟೆಸ್ಟ್ ಫಾರ್ಮೆಟ್ ಅಲ್ಲಿ ಸಿಕ್ಕಾಪಟ್ಟೆ ಮ್ಯಾಚಸ್ಗಳನ್ನ ನಮ್ಮ ಇಂಡಿಯನ್ ಟೀಮ್ ಆಡಿರೋದ್ರಿಂದ ಎಷ್ಟು ಮ್ಯಾಚಸ್ಗಳನ್ನ ಆಟ ಆಡಿದ್ದಾರೋ ಅದರಿಂದ ಪರ್ಫಾರ್ಮೆನ್ಸ್ ಇವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು. ಅದೇ ರೀತಿಯಾಗಿ ಬುಮ್ರಾ ಅವರು ಕೂಡ ಪರ್ಫಾರ್ಮೆನ್ಸ್ ವೆಲ್ ಡಿಸರ್ವ್ ಪರ್ಫಾರ್ಮೆನ್ಸ್ ನ ಬುಮ್ರಾ ಅವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾವ ಫಾರ್ಮೆಟ್ ಅಲ್ಲಿ ಹೆಚ್ಚಿನದಾಗಿ ಫೋಕಸ್ ನಮ್ಮ ಇಂಡಿಯನ್ ಟೀಮ್ ನ ಮ್ಯಾಚಸ್ಗಳಿರುತ್ತೋ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಬುಮ್ರಾ ಅವರು. ಅಂದ್ರೆ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ ಆ ಮ್ಯಾಚ್ ನ ಆಟ ಆಡ್ತಾರೋ ಅಲ್ಲಂತೂ ಪರ್ಫಾರ್ಮೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಇವರಿಂದ ಎಕ್ಸ್ಪೆಕ್ಟೇಷನ್ ಇಡೋದೆ. ಆ ರೀತಿ ಪರ್ಫಾರ್ಮೆನ್ಸ್ ಸ್ಟನ್ ಪರ್ಫಾರ್ಮೆನ್ಸ್ ಇವ್ರನ್ನ ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಟಾಪ್ ತ್ರೀ ಕ್ರಿಕೆಟ್ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.